ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಅತ್ತಾರಿಂಟಿ ವಂಟಲು ಹೋಟೆಲ್ ಅದ್ದೂರಿ ಪ್ರಾರಂಭೋತ್ಸವ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ SR ವಿಶ್ವನಾಥ್ರವರು ತಮ್ಮ ಅಮೃತ ಹಸ್ತದಿಂದ ಟೇಪ್ ಕತ್ತರಿಸುವ ಮೂಲಕ ಹೋಟೆಲ್ ಅನ್ನು ಉದ್ಘಾಟಿಸಿದ್ದರು.
ಫುಡ್ಡಲ್ಲಿ ಒಂದು ಟೇಸ್ಟ್ ಕೊಡ್ತಾರೆ, ಅಜಿನಮೋಟೊ ಹಾಕೋದಾಗಲಿ ಇಲ್ಲ ಕಲರ್ ಆ್ಯಡಿಂಗ್ ಆಗಲಿ ಹಂಗಿರುತ್ತೆ. ನನ್ನ ರೆಸ್ಟೋರೆಂಟ್ಸಲ್ಲಿ wherever you want to go, Sundaram Tiffin House ಆಗಿರ್ಬೋದು, ಪ್ಲಸ್ ಇದಾಗಿರ್ಬೋದು. ಸುಂದರಂ ಟಿಫನ್ ಹೌಸ್ ಬ್ಯಾಂಗ್ಳೂರಲ್ಲಿ ಮಾತ್ರ 100 ಔಟ್ಲೆಟ್ಸ್ ಓಪನ್ ಆಗ್ತಾ ಇದೆ. ಅತ್ತಾರಿಂಟಿ ಒಂದು 22 ಔಟ್ಲೆಟ್ಸ್ ಓಪನ್ ಆಗ್ತಾ ಇದೆ. ನನ್ನಲ್ಲಿ ಬಂದು ವಿತೌಟ್ ಸಾಸ್ ಆ್ಯಡಿಂಗ್, ಸಾಸನ್ನ ಆ್ಯಡ್ ಮಾಡಲ್ಲ ನಾನು. ಈ ಥರ ಅಜಿನಮೋಟೊ ಆಗಲಿ, ಕಲರ್ ಆಗಲಿ, ಏನೇ ಆ್ಯಡ್ ಆಗಲ್ಲ. ನಂದು ಕಂಪ್ಲೀಟ್ಲಿ ಬಂದ್ಬಿಟ್ಟು it's home made masala, home made it's recipes and everything. My wife and my mother in law, my mom, ಇವರು ತ್ರೀ ಜನ, ಇವರು ಮೂರು ಜನ ರೆಸಿಪೀಸ್ ಬಂದು ಬೇಸ್ಡ್ ಆನ್ ಇಟ್ಕೊಂಡು ಬಂದ್ಬಿಟ್ಟು ಟ್ರೆಡಿಷ್ನಲ್ ಅಥೆಂಟಿಕ್ ಫುಡ್ ಕೊಡ್ತಾರೆ.
There is no side effect. Health conscious ಮೇಲೆ ಬಂದು ಒಳ್ಳೆ ಹೆಲ್ತಿಯಾದ ಊಟ ಕೊಡ್ತೀವಿ.
Healthy food.
ನನ್ನ ಹೋಟ್ಲಲ್ಲಿ ಬಂದ್ಬಿಟ್ಟು ನೀವು ಎಷ್ಟೇ ಊಟ ಮಾಡಿದ್ರು ಅನ್ಲಿಮಿಟೆಡ್ ಊಟ, 799 ಅನ್ಲಿಮಿಟೆಡ್ ಊಟ. ನೀವು ಎಷ್ಟು ಊಟ ಮಾಡಿದ್ರು ಹೊಟ್ಟೆ ಉಬ್ಬಸಾಗೋದಾಗಲಿ, ಒಂಥರ ಬಂಟು ಅನೇಸಿಯಾಗಿರೋದಾಗಲಿ ಅನ್ಸಲ್ಲ. I think ಈಗ ನೀವು ಬಂಟು ಟಿಫನ್ ಟೇಸ್ಟ್ ನೋಡಿದರೆ I think ನಿಮಗೆ ಗೊತ್ತಿರುತ್ತೆ, ಆ ಕೋವಿಲ್ ಪೊಂಗಲ್ ಟೇಸ್ಟ್ ಆಗಲಿ ಇನ್ನೊಂದಾಗಲಿ ಹೇಗಿರುತ್ತೆ ಅಂತ ನಿಮಗೆ ಟೇಸ್ಟ್ ಗೊತ್ತಿರುತ್ತೆ. ಸೊ ಇದು ಒಂದು ನಾವು ಸ್ಟ್ರಾಂಗ್ ಆಗಿ ಬಂದು ಅಶೂರೆನ್ಸ್ ಕೊಡ್ತೀವಿ. ನಮ್ಮ ಕ್ವಾಲಿಟಿ, ನಮ್ಮ ಟೀಮು, ನಮ್ಮ ರೆಸಿಪೀಸ್ ಬಂದ್ಬಿಟ್ಟು ತುಂಬ ಸ್ಟ್ರಾಂಗ್ ಆಗಿದೆ, strong assurance.
Okay sir.
Thank you, thank you so much. ಅತ್ತೆ ಮದುವೆ ಆದರೆ ಬಂದ್ಬಿಟ್ಟು ಒಂದು 3 ತಿಂಗಳು 6 ತಿಂಗಳು ಬಂದು ಮಾತ್ರ ಬಂದ್ಬಿಟ್ಟು ಅವ್ರಿಗೆ ನೆನಪಿರುತ್ತೆ ಅತ್ತೆ ಮನೆ ಅನ್ನೋದು. ಆಮೇಲೆ ಬಂದು ನೆನಪಿರಲ್ಲ. ಸೊ ನನ್ನ ಕಾನ್ಸೆಪ್ಟ್ ಬಂದು ಡಿಫ್ರೆಂಟ್ ಆಗಿ ಬಂದು ಎವ್ರಿ ಡೇ ಬಂದು ಅತ್ತೆ ಮನೆ ಊಟ ಹೇಗಿರುತ್ತೆ, ಅತ್ತೆ ಮನೆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೋ ಆ ಥರ ಬಂದು ಮಗಳಿಗಾಗಲಿ ಅಳಿಯನಿಗಾಗಲಿ ಎಕ್ಸ್ಪೀರಿಯನ್ಸ್ ಸಿಗ್ಬೇಕಂತ ಹೇಳ್ಬಿಟ್ಟು ನಾನು ಈ ಒಂದು ಕಾನ್ಸೆಪ್ಟ್ ಇಲ್ಲಿ ಲಾಂಚ್ ಮಾಡಿದ್ವಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಫಸ್ಟ್ ಔಟ್ಲೆಟ್, ಸೆಕೆಂಡ್ ಔಟ್ಲೆಟ್ ಇಂದಿರಾನಗರಲ್ಲಿ ಬಂದು CMH ರೋಡಲ್ಲಿ ಬಂದು ವರ್ಕ್ ನಡೀತಾ ಇದೆ. ಥರ್ಡ್ ಔಟ್ಲೆಟ್ ಬಂದು ಯಡಿಯೂರ್ ಹತ್ರ. ಈ ಥರ Marathahalli, Koramangala, Jayanagar, JP Nagar and Whitefield, total ಬಂದು 22 ಔಟ್ಲೆಟ್ಸ್. ಅತ್ತಾರಿಂಟಿ ವಂಟಲು ಮಾತ್ರ 22 ಔಟ್ಲೆಟ್ಸ್ ಓಪನ್ ಆಗ್ತದೆ. ಅಪಾರ್ಟ್ ಫ್ರಮ್ ನಂದು ಸುಂದರಂ ಟಿಫನ್ ಹೌಸ್ ಇದೆ. ಸುಂದರಂ ಟಿಫನ್ ಹೌಸ್ ಬಂದ್ಬಿಟ್ಟು ಶ್ರೀಲಂಕಾದಲ್ಲಿ ಒಂದು ಔಟ್ಲೆಟ್ ಇದೆ. ಅತ್ತಾರಿಂಟಿ ವಂಟಲು ಅಲ್ಲಿ ಒಂದು ಔಟ್ಲೆಟ್ ಓಪನ್ ಆಗ್ತಾ ಇದೆ. And Malleshwaram, Seshadripuram, Tirupati, based on Tirupati Sundaram Tiffin House. Attarintiki hotel based on ಬಂದ್ಬಿಟ್ಟು ಕರ್ನಾಟಕ ಲಾಂಚ್ ಆಗುತ್ತೆ ಈ ಥರ ಮಾಡಿ ಒಂದು ಹೊಸ ಕಾನ್ಸೆಪ್ಟ್ ಲಾಂಚ್ ಮಾಡಿದ್ವಿ. ಆ್ಯಂಡ್ ಅಪಾರ್ಟ್ ಫ್ರಮ್ ಬಂದ್ಬಿಟ್ಟು ಲಾಟ್ ಆಫ್ ಪೀಪಲ್ ಬಂದು ನಾನು ಬ್ಯಾಂಗ್ಳೂರ್ ಎಂಟರ್ ಆದಾಗ ಬಂದ್ಬಿಟ್ಟು ನಾನು ಸಿಂಗಲ್ ಪರ್ಸನ್ ಆಗಿ ಎಂಟರ್ ಆಗಿದೆ. ಇವತ್ತು ನಿಯರ್ಲಿ 300 ಪೀಪಲ್ ಬಂದು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀನಿ. ನನ್ನ ವಿಷನ್ ಅನ್ನೋದು 2030 ಒಳಗೆ ಬಂದು ಮಿನಿಮಮ್ 2500 ಪೀಪಲ್ ಬಂದು ಎಂಪ್ಲಾಯ್ಮೆಂಟ್ ಕೊಡೋದೇ ಬಂದು ನನ್ನ ಇಂಟೆನ್ಷನ್ ಆಗಿ ಬಂದು ಇಟ್ಕೊಂಡಿದ್ದೀನಿ ನಾನು. ಬ್ಯಾಂಗ್ಳೂರ್ ಪ್ರಜೆಗಳು ಪ್ಲಸ್ ನಿಮ್ಮ ಮೀಡಿಯಾ ಮಿತ್ರರುಗಳು ಎಲ್ಲರೂ ಬಂದು ಸಪೋರ್ಟ್ ಕೋಆಪರೇಷನ್ ಮಾತ್ರ ನನಗೆ ತುಂಬ ಬೇಕು. ನಿಮ್ಮ ಸಪೋರ್ಟ್ ಮಾತ್ರ ನನಗೆ.
ಸರ್, ಗೆಸ್ಟಾಗಿ ನಮ್ಮ MLA.
ಎಷ್ಟು ಬ್ರಾಂಚ್ ಇದೆ ಸರ್? Sir, ಎಷ್ಟು ಬ್ರಾಂಚ್ ಇದೆ ನಿಮ್ಮದು?
ಸಿ, MLA ಏನಂತಂದ್ರೆ ಬಂದು is a good person. ಒಂದು 5 ಟೈಮ್ಸ್ ಬಂದ್ಬಿಟ್ಟು ಕಂಟಿನ್ಯೂಷನ್ ಮಾಡಿ MLA ಬಂದು ನಿಂತು ಕಂಟೆಸ್ಟ್ ಮಾಡಿ ಗೆಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಹಾರ್ಟ್ಫುಲಿ ಗುಡ್ ಪರ್ಸನ್. ಸೊ ಹಾಗಾಗಿ ಬಂದ್ಬಿಟ್ಟು ಮೇನ್ ಥಿಂಗ್ ಆ್ಯಂಡ್ ಅವ್ರಿಗೆ ನಮಗೆ ಬಂದು ಒಂದು ಒಳ್ಳೆ ರಿಲೇಷನ್ಶಿಪ್ ಇದೆ, ಗುಡ್ ರಿಲೇಷನ್ಶಿಪ್ ಇದೆ. ಆ್ಯಂಡ್ ಇಲ್ಲಿ ಬಂದು constituency MLA good heart person, so that no he came and he supported. ತುಂಬ ಸಪೋರ್ಟಿವ್ ಆಗಿದ್ದಾರೆ. ತುಂಬ ಖುಷಿ ಆಯಿತು. ಅವ್ರಿಗೆ ಬಂದು ಒಂದು thanks ಮಾಡಿ ಹೇಳಕ್ಕೆ. ಇದು ಬಂದು completely non veg. See, there is 27 items ಇದೆ. ಚಿಕನ್, ಮಟನ್, ಫಿಶ್, ಪ್ರಾನ್ಸ್, ಜಪ್ಲಿ ಬರ್ಡ್ಸ್ ಎಲ್ಲ ಬಂದು it's unlimited non veg completely ಬಂದ್ಬಿಟ್ಟು ಬಾಳೆ ಎಲೆ ಊಟ, unlimited non veg. Unlimited non veg ₹799 ಬಂದು ಕೊಡ್ತೇವೆ ನಾವು.
Okay sir, thank you.
Thank you, thank.
ಹೊಸ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ, ಬೇಸ್ಡ್ ಆನ್ ನಮ್ಮದು ಹೋಟೆಲ್ ಫೀಲ್ಡ್ ಇರೋದ್ರಿಂದ ಬ್ಯಾಂಗ್ಳೂರಲ್ಲಿ ಹೊಸದಾಗಿ ಅತ್ತಾರಿಂಟಿ ವಂಟಲು ಅಂತ ನಮ್ಮ ಅತ್ತೆಗೋಸ್ಕರ, ನಮ್ಮ ಅತ್ತೆ ಒಂದು ನೆನಪಿನಲ್ಲಿ ಅವ್ರಿಗೆ ಅವ್ರು ಇರುವಾಗಲೇ ಅವ್ರನ್ನ ಒಂದು ಖುಷಿಯಾಗಿ ಇರಿಸೋ ಕಾರಣ ಒಂದು ಮತ್ತೆ ಇದು ಬೇಸ್ಡ್ ಆನ್ ಬರಬೇಕು ನಮ್ಮದು, ಇದು ಹಿಂಗೆ ಪೀಳಿಗೆಗೆ ನಮ್ಮದು ಕರ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಫೀಲ್ಡ್ನ ಇದು ಮಾಡಿಕೊಂಡು ಅತ್ತಾರಿಂಟಿ ವಂಟಲು ಅಂತ ನಮ್ಮ ಹೋಟೆಲ್ನ ನೇಮ್ ಇಟ್ಟು ಅದನ್ನ ಇವತ್ತು ಓಪನ್ ಮಾಡಿದ್ದೀವಿ. ಸೊ ಎಲ್ಲರ ಸಹಕಾರನೂ ಇತ್ತು, ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು ಅನ್ನೋದು ಎಲ್ಲ
ಸರ್, ಮೈನ್ ಒಂದು
ಜಯಚಂದ್ರ ರಾಜ್ ತಿರುಪತಿ ದೊಡ್ಡ ದೊಡ್ಡ ಬ್ರಾಂಚಸ್ ಇದೆ. ಅವ್ರು ಬೆಂಗಳೂರಲ್ಲಿ ಒಳ್ಳೆ ಒಂದು 100ರಿಂದ 150 ಬ್ರಾಂಚ್ ಮಾಡಬೇಕಂತ ಇದ್ದಾರೆ. ಅದರಿಂದ ಈಗ ಸ್ಟಾರ್ಟಿಂಗ್ ಒಂದು ಐದಾರು ಬ್ರಾಂಚ್ ರೆಡಿ ಓಪನಲ್ಲಿದೆ. ಇನ್ನು ಕೆಲವು ಬ್ರಾಂಚಸ್ ಎಲ್ಲ ನಡೀತಾ ಇದೆ, ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಅವ್ರ ಕಾನ್ಸೆಪ್ಟ್ ಏನಂದರೆ ಟೋಟಲಿ ಡಿಫ್ರೆಂಟಾಗಿ ಊಟ ಕೊಡಬೇಕು, ತಿಂಡಿ ಕೊಡಬೇಕು ಅಂದ್ಬಿಟ್ಟು ಬೆಂಗಳೂರಲ್ಲಿ. ಅಂದರೆ ನಾಟಿ ಮನೆ, ಬಟ್ ಮಸಾಲದಿಂದ ಹಿಡಿದು ಎಲ್ಲ ಅಷ್ಟೇ ಓನ್. ಎಲ್ಲಿ ಮಸ ಪೌಡ್ರ್ ಗಿವ್ಡ್ರು ತರೋವಂಥದ್ದಿಲ್ಲ, ಇವರೇ ಓನ್ ಮೇಡ್ ಮಾಡ್ಕೊಂಡು ಮಾಡೋವಂಥದ್ದು. ಬಟ್ ತುಂಬ ಟೇಸ್ಟ್ ಚೆನ್ನಾಗಿದೆ, ನಾವು ತಿಂದರೆ ನಿಜವಾಗ್ಲೂ ಇದು ಬೆಂಗಳೂರಲ್ಲಿ ಒಂದು ಒಳ್ಳೆ ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಆಗತ್ತಂತ ನಾವು ಅನ್ಕೊಂತ ಇದ್ರಿ. ದೇವ್ರು ಒಳ್ಳೇದಾಗಲಿ.
ಮನೆ ಬಾಡೂಟ ಅಂತ ಎಲ್ಲ ನಿಮ್ಮ ಸಹಕಾರ ಎಲ್ಲ ಬೇಕು. ಸುಂದರಂ ಟಿಫನ್ ಹೌಸ್ ಅಂತ ಮಲ್ಲೇಶ್ವರಂ ಇದೆ, ಶೇಷಾದ್ರಿಪುರಂ ಇದೆ, ಮತ್ತು ನಮ್ಮದೇ ಓನ್ ಹೋಟೆಲ್ಸ್ ತಿರುಪತಿ ಕೂಡ ಇದೆ. ಧನ್ಯವಾದ.
ಇವತ್ತು ಗ್ರ್ಯಾಂಡ್ ಆಗಿ ಪೂಜೆ ನಡೆದಿದೆ. ಜಯಚಂದ್ರ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ, ಆ ದೇವರನ್ನ ಆಶಿಸೋದು. ಇನ್ನೊಂದು, ಈ ಏರಿಯಾಗೆ ಯಾವುದೇ ನಾನ್ ವೆಜ್ ಹೋಟ್ಲ್ ಯಾವುದೇ ಇಲ್ಲ. ಇದು ಟೇಸ್ಟ್ ನಾವು ಈಗ ಟ್ರಯಲ್ ನೋಡಿದ್ವು, ತುಂಬಾ ತುಂಬಾ ಚೆನ್ನಾಗಿದೆ. ಬೇರೆ ಕಡೆ ಎಲ್ಲ ನಾವು ತಿಂದಿದ್ದೀವಿ, ಅದು ಇದರಷ್ಟು ಟೇಸ್ಟ್ ಎಲ್ಲಿ ಇಲ್ಲ. ಹಾಗಾಗಿ ತುಂಬಾ ಒಳ್ಳೆ ಸಕ್ಸಸ್ ಆಗತ್ತೆ ಖಂಡಿತ. ದೇವರ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾಸ್ಕರ್ ಅಂತ. ಅತ್ತಾರಿಂಟಿ ವಂಟಲು ಮತ್ತು ಸುಂದರಂ ಟಿಫನ್ ಹೌಸ್ಗೆ ನಾನು CEO ಆಗಿದ್ದೀನಿ. ನಮ್ಮ ಮಾಮ ಜಯಚಂದ್ರ ರಾಜು ಅವರ ವಿಷನ್ನು ಏನಂದರೆ, 2030 ಒಳಗಡೆ 10,000 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು ಅಂತ. ಆಮೇಲೆ ಇನ್ನೊಂದು ಏನಂದರೆ, ಅತ್ತಾರಿಂಟಿ ವಂಟಲು ಬಂದ್ಬಿಟ್ಟು ಹೆಂಗೆ ಒಂದು ಅಳಿಯಾಗೆ ಅತ್ತೆ ಬಂದ್ಬಿಟ್ಟು ಹೆಂಗೆ ನೋಡ್ಕೊತಾರಲ್ಲ, ಒಳ್ಳೆ ಹಾಸ್ಪಿಟಾಲಿಟಿ ಇರುತ್ತೆ, ಅವ್ರಿಗೆ ಒಳ್ಳೆ ಊಟ ಕೊಟ್ಟು ಒಳ್ಳೆ ಆರೋಗ್ಯವಾಗಿ ಊಟ ಕೊಡೋದು, ಆಮೇಲೆ ಚೆನ್ನಾಗಿ ನೋಡಿಕೊಂಡು ಇನ್ನೂ ಸ್ವಲ್ಪ ಬಡಿಸಿ ಅವ್ರಿಗೆ ಹೊಟ್ಟೆ ತುಂಬ ಬಡಿಸೋ ಥರ ನೋಡ್ಕೊತಾರಲ್ಲ, ಅದೇ ಥರ ಕಾನ್ಸೆಪ್ಟು ನಾವು ಮಾಡಬೇಕು ಅಂತ ಬಂದಿದ್ದೀವಿ. ಆಮೇಲೆ ಇನ್ನೊಂದು ನಾನು ತುಂಬ ಪ್ರೌಡಾಗಿ ಏನು ಹೇಳ್ಬೋದು ಅಂತ ಅಂದರೆ, ನಮ್ಮಲ್ಲಿ ಏನೂ ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಏನು ಅಜಿನಮೋಟೋ ಆ ಥರ ಏನು ಹಾರ್ಮ್ಫುಲ್ ಸಬ್ಸ್ಟೆನ್ಸಸ್ ಏನೂ ಹಾಕಲ್ಲ. ನೀವು ಎಷ್ಟೇ ತಿಂದ್ರೇನು ನಮ್ಮ ಹತ್ರ 799ಗೆ 27 ಐಟಮ್ಸ್ ಕೊಡ್ತೀವಿ. 27 ಐಟಮ್ಸ್ ಕೊಟ್ರೇನು ನಿಮಗೆ ಹೊಟ್ಟೆ ತುಂಬಿದ್ರೇನು ನಿಮಗೆ ಅದು ಭಾರ ಅಂತ ಅನ್ಸಲ್ಲ. ಬೇರೆ ಹೋಟೆಲೆಲ್ಲ ಏನಾಗುತ್ತೆ, ನಿಮಗೆ ಬೇರೆ ಕೆಮಿಕಲ್ಸ್ ಅದು ಇದೆಲ್ಲ ಹಾಕಿ ನಿಮಗೆ ಸ್ಟಮಕ್ ಅಪ್ಸೆಟ್ ಆ ಥರ ಆಗ್ಬೋದು. ಬಟ್ ನಮ್ಮ ಹತ್ರ ಆ ಥರ ಎಲ್ಲ ಏನೂ ಆಗಲ್ಲ. ಮತ್ತು ಇನ್ನೊಂದು ಕಾನ್ಸೆಪ್ಟು ಸುಂದರಂ ಟಿಫನ್ ಹೌಸ್ ಅಂತ. ನಮ್ಮ ವಿಷನ್ ಏನಿದೆ ಅಂದರೆ, ನಾಲ್ಕು ಸ್ಟೇಟು, ಫೋರ್ ಸ್ಟೇಟು, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ, ತಮಿಳ್ನಾಡು, ಅಲ್ಲಲ್ಲಿ ಏನೇನು ಲಾಸ್ಟ್ ಕ್ರುಸಿನ್ಸ್ ಇದೆಯಲ್ಲ, ಇವಾಗ ಏನಾಗಿದೆ ಅಂದರೆ ಕರ್ನಾಟಕ, ಆಂಧ್ರ ಪ್ರದೇಶ, ನಮ್ಮ ಇಂಡಿಯಾ ಎಸ್ಪೆಷಲಿ ಏನಂದರೆ ಎವ್ರಿ 50 ಕಿಲೋಮೀಟರ್ಸ್, 100 ಕಿಲೋಮೀಟರ್ಸಲ್ಲಿ ಒಂದೊಂದು ಹೊಸ ರೆಸಿಪೀಸ್ ಇರುತ್ತೆ. ಅದೆಲ್ಲ ಮರ್ತೋಗ್ಬಿಟ್ಟಿರ್ತಾರೆ. ರಾಜನ ಕಾಲದಲ್ಲೆಲ್ಲ ರೆಸಿಪೀಸ್ ಇರುತ್ತಲ್ಲ, ಆ ಮರ್ತೋಗಿರೋ ರೆಸಿಪೀಸ್ನೆಲ್ಲ ವಾಪಸ್ಸು ನಾವು ತೊಗೊಂಬರ್ಬೇಕು ಅಂತ ಇಂಟೆನ್ಷನು ಇದೆ ನಮಗೆ. ಜನಕ್ಕೆ ಏನಂದರೆ ಒಳ್ಳೆ ಫುಡ್ಡು, ಒಳ್ಳೆ ಟೇಸ್ಟಿ ಫುಡ್ಡು, ಈ ಫರ್ಗಾಟನ್ ರೆಸಿಪೀಸ್ ತೊಗೊಂಬರ್ಬೇಕಂದ್ರೆ ಮೇನ್ ಇಂಟೆನ್ಷನು. ಇದ್ರ ಜೊತೆ ಏನಂತ ಅಂದರೆ 10,000 ಜನಕ್ಕೆ ನಾವು ಎಂಪ್ಲಾಯ್ಮೆಂಟ್ ಕೊಡಬೇಕು ಅಂತ ನಮ್ಮದು ಮೇನ್ ಫೋಕಸ್ ಇರೋದು. ಬ್ಯಾಂಗ್ಳೂರಲ್ಲಿ ಇವಾಗ ನಮ್ಮದು ಮೇನ್ ಫೋಕಸ್ಸು ಈ ವರ್ಷದಲ್ಲಿ 250 ಔಟ್ಲೆಟ್ಸ್ ಓಪನ್ ಮಾಡಬೇಕು ಅಂತ. ಈ ಬ್ರ್ಯಾಂಡು ನಾ ಇನ್ನೊಂದೇನೆಂದರೆ, ಬೇರೆ ಕಂಟ್ರಿಯಿಂದ ಬಂದ್ಬಿಟ್ಟು KFC, McDonald's ಇಲ್ಲಿ ಬಂದು ಮಾಡಿದ್ದಾರೆ. ನಾವೇನಕ್ಕೆ ಇಲ್ಲಿಂದ ತೊಗೊಂಡೋಗ್ಬಿಟ್ಟು ಬೇರೆ ಕಂಟ್ರೀಸಲ್ಲಿ ನಾವು ಏನಕ್ಕೆ ಮಾಡಬಾರ್ದು ಅಂತ ನಮ್ಮ ಮಾಮ ವಿಷನ್ ಇದೆ. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟು ನಮ್ಗೆ ಬೇಕಾಗಿದೆ. ಬನ್ನಿ, ಎಲ್ಲ ಟೇಸ್ಟ್ ಮಾಡಿ. ಬೆಂಗ್ಳೂರು ಸುಂದರಂ ಟಿಫನ್ ಹೌಸು ಮತ್ತು ಅತ್ತಾರಿಂಟಿ ವಂಟಲ್ಗೆ ಬನ್ನಿ. ನಿಮ್ಮ ಬ್ಯಾಂಗ್ಳೂರ್ ಪೀಪಲ್ ಎಲ್ಲರೂ ಸಪೋರ್ಟು ನಮಗೆ ಬೇಕಾಗಿದೆ.
ನಾವು ಎಲ್ಲಾದ್ರೂ ಈಗ ಮದುವೆ ಆಗಿ ಹೊಸದಾಗಿ ಈಗ ಅತ್ತೆ ಮನೆಗೆ ಹೋಗ್ತೀವಿ. ಯಾವ ರೀತಿ ಅವರು ಯಾವ ರೀತಿ ಒಂದಲ್ಲ ಅಥವಾ ನಾಲ್ಕು ನಾಲ್ಕು, ಒಂದಿಲ್ಲ ಇನ್ನೊಂದು ನಾಲ್ಕು ನಾಲ್ಕು ಇದು ಮಾಡಿ ಅವ್ರು ಮಾಡ್ಕೊಡ್ತಾರಲ್ಲ. ಈಗ ಅಳಿಯ ಮಗಳು ಚೆನ್ನಾಗಿರ್ಬೇಕಂತ ಹೇಳ್ಬಿಟ್ಟು ಹೊಸದಾಗಿ ಮದುವೆ ಆದಾಗ ಆ ರೀತಿ ಸುಮಾರು ಒಂದು 15ರಿಂದ 16 ಐಟಮ್ ಇದ್ ಮಾಡ್ತಾ ಇದಾರೆ. ಈಗ ಹತ್ತಾರು ಅದ್ರಗಿನ್ನ ಟೇಸ್ಟ್ ಚೆನ್ನಾಗಿದೆ. ಅತ್ತಾರಿಂಟಿ ರುಚಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ಟೇಸ್ಟ್, ಒಳ್ಳೆ ಇದಾಗಿದೆ. ಎಲ್ರು ಬಂದು ವಿಸಿಟ್ ಮಾಡಿ, ಟೇಸ್ಟ್ ನೋಡಿ. ಸಿಂಗನಾಯಕನಹಳ್ಳಿ ಹತ್ರ ನಿಯರ್. ಇಲ್ಲಿ ಎಲ್ಲಿ ಇಲ್ಲ. ದೊಡ್ಡಬಳ್ಳಾಪುರದಿಂದ ಹಿಡಿದ್ರೆ ಈಗ ಯಲಹಂಕ, ಈ ಸುತ್ತಮುತ್ತ ಹೆಬ್ಬಾಳ ಎಲ್ಲಿ ಇಲ್ಲ. ಇಲ್ಲಿ ಒಳ್ಳೆ ಚೆನ್ನಾಗಿದೆ ಟೇಸ್ಟ್, ರುಚಿ ನೋಡಿ, ಚೆನ್ನಾಗಿದೆ. Thank you. ಹೌದು.